ಬನ್ನಿ ನನ್ನ ಪ್ರೇಕ್ಷಕ ಬಿಂದುಗಳೇ, ಇವತ್ತು ನಿಮಗೆ ಮತ್ತೊಂದು ವಿಡಿಯೋಕ್ಕೆ ಕರ್ಕೊಂಡು ಬರ್ತೀನಿ. ಭಾಳಷ್ಟು ದಿನಗಳಿಂದ ವಿಡಿಯೋ ಹಾಕಲಿಕ್ಕೆ ಆಗ್ತಾ ಇಲ್ಲ, ಆದರೂ ಕೂಡ ಇವತ್ತು ಒಂದು ಎರಡು ವಿಡಿಯೋ ಮಾಡಬೇಕು ಅಂತ ಬಂದಿರೋದು. ನೋಡೋಣ ಏನಾಗುತ್ತೆ, ಒಂದಾದರೂ ಪೂರ್ತಿ ಮಾಡೋಣ ಅಂತ. ಇವತ್ತಿನ ವಿಡಿಯೋ ಯೂಟ್ಯೂಬ್ ಅವರಿಗೆ ಸಹಾಯ ಆಗುವಂಥದ್ದು. ಹಾಗಾಗಿ ಯೂಟ್ಯೂಬಿನ ಕ್ರಿಯೇಟರ್ ಯಾರ್ಯಾರಿದ್ದೀರಿ ಅವರಿಗೋಸ್ಕರ. ನಿಮಗೆ ಗೊತ್ತಾಗಿರಬೇಕು ಯೂಟ್ಯೂಬ್ನಲ್ಲಿ ಪ್ಲೇಲಿಸ್ಟಿನ ಅಗತ್ಯ ಎಷ್ಟಿದೆ ಅಂತ. ಆ ಪ್ಲೇಲಿಸ್ಟಿನ ಅಗತ್ಯವನ್ನು ಒಬ್ಬೊಬ್ಬರು ಪೂರ್ತಿಗೊಳಿಸಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ, ಒಂದಿಷ್ಟು ಜನರಿಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಮಾಡೋರಿಗೂ ಗೊತ್ತಿದೆ, ಆದರೆ ಮಾಡದೇ ಇದ್ದವರಿಗೆ ಹೇಗೆ ಮಾಡಬೇಕು, ಅದು ಎಲ್ಲಿ ಹೋಗಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅದನ್ನು ತೋರಿಸ್ಕೊಡುವಂತಹ ವಿಡಿಯೋ ಇವತ್ತಿಂದಿದು. ಅದಕ್ಕೆ ಎಲ್ಲಿ ಹೋಗಬೇಕು? ಮೊದಲಾಗಿ ಯೂಟ್ಯೂಬ್ನಲ್ಲಿ ಹೋಗಬೇಕಾ ಅಥವಾ YT ಸ್ಟುಡಿಯೋದಲ್ಲಿ ಹೋಗಬೇಕಾ ಅನ್ನೋರಿಗೆ ಉತ್ತರ ಆದರೆ ಯೂಟ್ಯೂಬ್ನಲ್ಲೂ ಆಗೋದಿಲ್ಲ, ಯೂಟ್ಯೂಬ್ ಆ್ಯಪ್ನಲ್ಲಿ ಮತ್ತು YT ಸ್ಟುಡಿಯೋದಲ್ಲಿ ಇದು ಸಾಧ್ಯ ಇಲ್ಲ. ಇದಕ್ಕೆ ಕ್ರೋಮ್ನಲ್ಲಿ ಹೋಗಬೇಕು. ಕ್ರೋಮ್ನಲ್ಲಿ ಒಂದು ವೆಬ್ಸೈಟಿಗೆ ಹೋಗಿ ನಾವು ಅಲ್ಲಿ ಮಾಡ್ಕೊಳ್ಬೇಕು. ಅದರದ್ದನ್ನು ನಾನು ಮಾಡ್ತೀನಿ ಈಗ ನೋಡಿ. ಈಗ ನಾವಿಲ್ಲಿ ಗೂಗಲಿಗೆ ಬಂದಿದ್ದೀವಲ್ವಾ, ಕ್ರೋಮ್ ಗೂಗಲ್ಗೆ. ಇಲ್ಲಿ ನಾನು ಸ್ಟುಡಿಯೋ ಡಾಟ್ ಅಂತ ಬರಿತೀನಿ ನೋಡಿ. ಒಂದು ಅಕ್ಷರವನ್ನು ಬರೆದೆ ನಾನು, ಯಾಕಂದರೆ ನಾನು ದಿನ ಹೋಗ್ತಾ ಇರ್ತೀನಿ, ಹಾಗಾಗಿ ಅದು ಇಲ್ಲಿ ಬರೆದಿದ್ದೇ ಇದೆ. studio.youtube.com ಈ ಥರ ನೀವು ಬರ್ಕೊಳ್ಬೇಕು, ಗೊತ್ತಾಯ್ತಾ? studio.youtube.com ಅಂತ ಬರ್ಕೊಂಡ್ರೆ ಕೆಳಬದಿಗೆ ಒಂದು ರೆಡಿ ಬರುತ್ತೆ ನೋಡಿ, ಇಲ್ಲಿ ಯೂಟ್ಯೂಬ್ ಕ್ರಿಯೇಟಿವ್ ಸ್ಟುಡಿಯೋ ಅಂತ ಬರುತ್ತೆ. ಅದನ್ನು ನೀವು ಟಚ್ ಮಾಡಿದ್ರೆ ಇಲ್ಲಿ ನಿಮ್ಮ ಚಾನಲ್ ಶೋ ಆಗುತ್ತೆ. ಅಂದರೆ ನೀವು ನಿಮ್ಮ ಚಾನಲನ್ನು ರೆಡಿ ಇಟ್ಕೊಂಡಿರ್ತೀರಲ್ಲ, ಯೂಟ್ಯೂಬ್ನಲ್ಲಿ ಲಾಗಿನ್ ಆಗಿರ್ತೀರಲ್ಲ, ಅದು ಇಲ್ಲಿ ಶೋ ಆಗುತ್ತೆ. ನಿಮ್ಮ ಇಮೇಲ್ ID ಇದೆ, ಅದೇ ಇಮೇಲ್ ID ಕ್ರೋಮ್ನಲ್ಲಿ ಇದ್ದರೆ, ಅಂದರೆ ನೀವು ಯಾವ IDಯಿಂದ ನಿಮ್ಮ ಯೂಟ್ಯೂಬನ್ನು ಮಾಡಿರ್ತೀರಿ ಅದೇ ID ಇಲ್ಲಿನೂ ಲಾಗಿನ್ ಇದ್ದರೆ ಹೀಗೆ ಓಪನ್ ಆಗಿ ಬರುತ್ತೆ. ಇದು ನಂದು ಡ್ಯಾಶ್ಬೋರ್ಡ್ ಅಂತ ಬರ್ಕೊಂಡು ಬರುತ್ತೆ ಕನ್ನಡದಲ್ಲಿ. ಇಂಗ್ಲೀಷ್ನಲ್ಲಿ ಮತ್ತೆ ಬೇರೆ ಥರ ಇರುತ್ತೆ. ನಾನು ಕನ್ನಡದಲ್ಲೇ ತೋರಿಸ್ತೀನಿ, ಯಾಕಂದರೆ ಸ್ವಲ್ಪ ಕನ್ನಡದ ಜನರಿಗೆ ಇದು ಕರೆಕ್ಟಾಗಿ ತಿಳುವಳಿಕೆ ಆಗಲಿ ಅನ್ನೋ ಸಲುವಾಗಿ ಕನ್ನಡದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಲ್ಲ ಡೀಟೇಲ್ ಇದೆ ನನ್ನ ಚಾನಲಿನ ಪ್ರತಿಯೊಂದು. ಆದರೆ ಈ ನಮ್ಮದು ಲೋಗೋ ಇದೆಯಲ್ಲ ಪಕ್ಕದಲ್ಲಿ, ಈ ಲೋಗೋವನ್ನು ನಾವೇನಾದರೂ ಟಚ್ ಮಾಡಿದ್ರೆ ಇಲ್ಲಿ ನಿಮ್ಮ ಚಾನಲ್, ಯೂಟ್ಯೂಬ್ ಖಾತೆಯನ್ನು ಬದಲಿಸಿ, ಸೈನ್ ಔಟ್ ಮಾಡಿ, ಗೋಚರತೆ, ಪ್ರತಿಕ್ರಿಯೆ ಕಳಿಸಿ ಅನ್ನುವಂತಹ ಒಂದು ಇದಾಗತ್ತೆ. ಇಲ್ಲಿ ನೀವು ನಿಮ್ಮ ಅಕಸ್ಮಾತ್ ಒಂದು ಅಥವಾ ಎರಡನೇದಿದ್ದರೂ ಕೂಡ ಇಲ್ಲಿ ನೀವು ಈ ಥರ ಟಚ್ ಮಾಡ್ಕೊಂಡಾಗ ಖಾತೆಗಳು ಒಂದಕ್ಕಿಂತ ಮಿತಿ ಮೀರಿದವು ಏನಾದರೂ ಇದ್ದರೆ ಅದನ್ನು ನೀವು ಬದಲಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಂದು Kannada Kasturi bro support IDನೂ ಇದೆ, ಇದರಿಂದ ನಾನು ಸಪೋರ್ಟಿಗೆ ಹೋಗ್ತೀನಿ. ಹಾಗೆಯೇ ಕನ್ನಡ ಕಸ್ತೂರಿ ಇದು ನನ್ನ ID already, ಓಕೆನಾ? ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ನೋಡಿ, ಚೌಕದಾದಂಥ ಒಂದು ಕರಿದಾದಂಥ ಡಾಟ್ ಇದೆ, ಅದರ ಮೇಲೆ ನನ್ನ ಚಾನಲ್ ಲೋಗೋ ಇದೆ. ಅದರ ಕೆಳಗೆ ಮೂರು ಬದಿಗೂ ಒಂದು ಪ್ಲೇ ಬಟನ್ ಥರ ಕಾಣುತ್ತಲ್ಲ, ಅದನ್ನು ನೀವು ಟಚ್ ಮಾಡಿದಾಗ ಇಲ್ಲಿ ವಿಡಿಯೋ, ಕಿರುಚಿತ್ರಗಳು, ಲೈವ್, ಪೋಸ್ಟ್ಗಳು, ಪ್ಲೇ ಪಟ್ಟಿಗಳು, ಪಾಸ್ಟ್ ಕಾರ್ಡ್ಗಳು, ಪ್ರಚಾರಗಳು. ಇದು ಕನ್ನಡದಲ್ಲಿರೋ ಸಲುವಾಗಿ ಇದು ಕನ್ನಡದಲ್ಲಿ ಥರ ಇದೆ. ನಿಮಗೆ ಇಂಗ್ಲೀಷ್ನಲ್ಲಿ ಅದು ಬೇರೆ ಥರದಲ್ಲಿ ಶೋ ಆಗುತ್ತೆ ನೀವು ಇಲ್ಲಿ ಓಪನ್ ಮಾಡಿಕೊಂಡಾಗ. ಓಕೆನಾ? ಈಗ ನಮಗೆ ವಿಡಿಯೋದಲ್ಲಿದ್ದಕ್ಕೆ ಇಲ್ಲಿ ವಿಡಿಯೋ ಥರದಿದೆ. ನಾವು ಕಿರುಚಿತ್ರ ಅಂತ ಚಾಯ್ಸ್ ಮಾಡಿದ್ರೆ ಇಲ್ಲಿ ನೋಡಿ ನಮ್ಮ ಕಿರುಚಿತ್ರಗಳು ಓಪನ್ ಆಗ್ತವೆ. ಲೈವ್ ಅಂತ ತಗೊಂಡ್ರೆ ಲೈವಿನ ವಿಡಿಯೋಗಳು ಶೋ ಆಗ್ತಾ ಹೋಗ್ತವೆ ಇಲ್ಲಿ. ಪೋಸ್ಟ್ಗಳು ಅಂತ ಅಂದರೆ ನಾವು ಏನು ಪೋಸ್ಟ್ಗಳನ್ನು ಯೂಟ್ಯೂಬ್ನಲ್ಲಿ ಹಾಕ್ತೀವಲ್ಲ, ಆ ಪೋಸ್ಟ್ಗಳು ಇಲ್ಲಿ ನಿಮಗೆ ಶೋ ಆಗ್ತಾ ಹೋಗ್ತವೆ ನಾವು ಹಾಕಿರೋಂಥದ್ದು. ಇನ್ನು ಪ್ಲೇ ಲಿಸ್ಟು, ನನ್ನದು ಪ್ಲೇ ಲಿಸ್ಟ್ ಎಷ್ಟಿದೆಯಪ್ಪ ನೋಡಿ. ಹಾಗಾದರೆ ನನ್ನದು ಪ್ಲೇ ಲಿಸ್ಟು ಮೂರಿದೆ. ಒಂದು ಕಿರುಚಿತ್ರ ಅಂದರೆ ಶಾರ್ಟ್ ವಿಡಿಯೋದು, ಒಂದು ಲೈವ್ ವಿಡಿಯೋದು, ಮತ್ತೊಂದು ಸಾದಾ ಬಾಕಿ ವಿಡಿಯೋಗಳಿಗೆ ಮೂರು ಮಾಡಿಟ್ಟಿದ್ದೀನಿ ನಾನು. ಓಕೆನಾ? ಪಾಸ್ಟ್ ಕಾರ್ಡ್ಗಳು ಅಂತಿದ್ದಾವೆ, ಇದನ್ನು ನನ್ನ ಹತ್ರ ನಾನು ಹಾಕೋದಿಲ್ಲ. ಪ್ರಚಾರಗಳು ಅಂತ ಇದೆ, ಅದರದ್ದು ನನ್ನ ಹತ್ರ ಈಗ ಆಲ್ರೆಡಿ ಇಲ್ಲ, ಹಾಗಾಗಿ ನಾನು ಅದನ್ನು ಹಾಕೋದಿಲ್ಲ, ಮಾಡಿಲ್ಲ. ಓಕೆನಾ? ಇನ್ನು ನೋಡಿ ಪ್ಲೇ ಲಿಸ್ಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಾನು. ಮೊದಲು ಅದಕ್ಕೆ ವಿಡಿಯೋ ಹತ್ರ ಬರಬೇಕು. ಮತ್ತು ಇದರಲ್ಲಿ ಉದಾಹರಣೆಗೆ ನಿಮಗೆ ತೋರಿಸೋ ಸಲುವಾಗಿ ನಾನೊಂದು 2-3 ವಿಡಿಯೋವನ್ನು ತಗೊಳ್ತೀನಿ. ಪ್ಲೇ ಲಿಸ್ಟನ್ನು ಹೊಸದಾಗಿ ಶುರು ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನೀವು ಇಲ್ಲಿಂದ ಇದರಲ್ಲೇ ಇರುವಂಥದ್ದು ಯಾವುದಾದ್ರೂ ಇದರಲ್ಲೇ ಇರುವಂಥದ್ದು ಯಾವುದಾದ್ರೂ ಒಂದು ವಿಡಿಯೋಗಳನ್ನು ಈ ಮಾರ್ಕ್ ಬಟನ್ ಇದೆಯಲ್ಲ, ಇದರಲ್ಲಿ ಟಚ್ ಮಾಡ್ಕೊಳ್ಬೇಕು. ಈ ಥರ ಹೀಗೆ ಒಂದು ಮೂರ ನಾಲ್ಕು ಟಚ್ ಮಾಡ್ಕೊಳ್ಬೇಕು ಹೀಗೆ. ಈಗ ನೋಡಿ, ನಾನಿಲ್ಲಿ ಮೂರನ್ನು ಸೆಲೆಕ್ಟ್ ಮಾಡಿದ್ದೀನಿ. ಹಾಗೆಯೇ ಸಂಪಾದಿಸುವ ಅನ್ನೋದ್ರಲ್ಲೂ ಇದೆ, ಪ್ಲೇಲಿಸ್ಟಿಗೆ ಸೇರಿಸಿ ಅಂತಿದೆ, ಕ್ರಮ ಇನ್ನಷ್ಟು ಕ್ರಮಗಳು ಅಂತಿದ್ದಾವೆ ಅಲ್ವಾ. ಇಲ್ಲಿ ಪ್ಲೇಲಿಸ್ಟಿಗೆ ಸೇರಿಸಿ ಅಂತ ಯಾಕೆ ಬರ್ತಿದೆ ಅಂದರೆ ಆಲ್ರೆಡಿ ನನ್ನ ಹತ್ರ 3 ಪ್ಲೇಲಿಸ್ಟ್ ಇರೋ ಸಲುವಾಗಿ ಅಲ್ಲಿ ಬಂದಿದೆ. ಈಗೂ ನೀವು ಹೊಸ ಪ್ಲೇಲಿಸ್ಟನ್ನು ಮಾಡಬೇಕಾದ್ರೂ ಸುತ್ತ ಅಲ್ಲಿಗೆ ಹೋಗಬೇಕು, ಆವಾಗೂ ಅದೇ ಥರ ಬರುತ್ತೆ, ಪ್ಲೇಲಿಸ್ಟಿಗೆ ಸೇರಿಸಿ ಅನ್ನೋದರಲ್ಲೇ ಬರುತ್ತೆ. ಇಲ್ಲಿ ಕೆಳಗಡೆಗೆ ನೋಡಿ ಹೊಸ ಪ್ಲೇಲಿಸ್ಟ್ ಅಂತಿದೆ ಅಲ್ವಾ, ಹೊಸ ಪ್ಲೇಲಿಸ್ಟ್, ಅದನ್ನು ಟಚ್ ಮಾಡಿ. ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ಒಂದು ನ್ಯೂ ಪ್ರಾಡಕ್ಟ್ ಮತ್ತು ನ್ಯೂ ಪ್ಲೇಲಿಸ್ಟ್ ಅಂತಿದೆ. ಫಸ್ಟ್ ಆಪ್ಷನನ್ನು ಚಾಯ್ಸ್ ಮಾಡಿಕೊಂಡು ನ್ಯೂ ಪ್ಲೇಲಿಸ್ಟಿಗೆ ಹೋಗಬೇಕು. ಇಲ್ಲಿ ನೀವು ಹೆಸರನ್ನು ಕೊಡಬೇಕು ಅಗತ್ಯವಾಗಿರುವಂಥದ್ದು ಯಾವುದಕ್ಕೆ, ನಮ್ಮ ಪ್ಲೇಲಿಸ್ಟಿಗೆ. ಈಗ ನಾನು ಉದಾಹರಣೆಗೆ ನಿಮಗೆ ತೋರಿಸ್ಲಿಕ್ಕೋಸ್ಕರ ನೀವು ನಿಮ್ಮ ಸ್ವಂತದ್ದನ್ನು ಅದು ಯಾವುದಾದ್ರು ರೆಡಿ ಮಾಡ್ಕೊಳ್ಳಿ. ಆದರೆ ನಾನು ಇಲ್ಲಿ KK ಅಂತಲೇ ಮಾಡ್ಕೊಳ್ತೀನಿ, KK, ಓಕೆನಾ, KK bro ಅಂತ ಬರ್ಕೊಳ್ಬಿಡ್ತೀನಿ, BRO, ಇದು KK bro, ಇದು ತೋರಿಸ್ಲಿಕ್ಕೋಸ್ಕರ ಅಲ್ವಾ, ಹಾಗಾಗಿ ಓಕೆ. ಆಮೇಲೆ ವಿವರಣೆಯನ್ನು ಕೊಡಿ ಅಂತಿದೆ. ನಿಮ್ಮ ಪ್ಲೇಲಿಸ್ಟ್ ಯಾವುದರ ಬಗ್ಗೆ ಇದೆ, ಲೈವ್ ಬಗ್ಗೆ ಇದ್ದರೆ ನನ್ನ ಲೈವಿನ ವಿಡಿಯೋಗಳು ಈ ಥರದಲ್ಲಿ ಇಲ್ಲಿ ಸಿಗ್ತವೆ, ಅಥವಾ ಟೂರಿಸ್ಟ್ ಬಗ್ಗೆ ಇದ್ದರೆ ಈ ಥರ ಅಂತ ಇಲ್ಲಿ ವಿವರಣೆಯನ್ನು ಒಂದಿಷ್ಟು ಕೊಡಬೇಕು. ಹಾಂ, ಅದನ್ನು ನೀವು ಮಾಡ್ಕೊಳ್ಳಿ, ನಿಮಗೆ ಕೊಡಲೇಬೇಕು ಅನ್ನುವಂಥ ಕಡ್ಡಾಯ ಇಲ್ಲ. ಇಲ್ಲಿ ಕೆಳಬದಿಗಿದೆ ಅಲ್ವಾ, ಸಾರ್ವಜನಿಕ ಮತ್ತು ಪ್ರೈವೇಟು ಅದು ಇದು ಅಂತ, ಇಲ್ಲಿ ಅದನ್ನು ಸಾರ್ವಜನಿಕವಾಗಿಡಬೇಕು. ನಾನು ಸಾರ್ವಜನಿಕ ಆಗಿಯೇ ಇಡಬೇಕು ಅಂತಿದ್ದೀನಿ, ಸಾರ್ವಜನಿಕವಾಗಿ ಇಟ್ಕೊಳ್ತೀನಿ. ಅದರ ಮೇಲೆ ಇಲ್ಲಿ ಪ್ರಕಟಿಸಿದ ದಿನಾಂಕ ಅಂತ ಹೊಸದು ಅಂತ ಇಲ್ಲಿ ನೀವು ಯಾವ ಡೇಟನ್ನು ಇಡಬೇಕಾಗಿಲ್ಲ, ಆ ಡೇಟನ್ನು ಹಾಗೆ ಇಡಿ. ಅದಕ್ಕೆ ನೀವು ಹೊಸದಾಗಿ ಮತ್ತೆ ಯಾವುದು ಡೇಟ್ ಹಾಕೋದು ಬೇಡ. ಈ ಅದರ ಕೆಳಗೆ ಕ್ರಿಯೇಟರ್ ಅಂತಿದೆಯಲ್ಲ, ಅದಕ್ಕೆ ಟಚ್ ಮಾಡಿ. ಒಂದು ಸೆಕೆಂಡಿನ ನಂತರ ಪ್ಲೇ ಲಿಸ್ಟ್ ರಚಿಸಲಾಗಿದೆ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಓಕೆನಾ? ಈಗ ನೀವು ಒಂದು ಸತಿ ಹೊರಗೆ ಬಂದರೆ, ಹೊರಗೆ ಬಂದಾಯ್ತಲ್ವಾ? ಈಗ ಪ್ಲೇ ಲಿಸ್ಟಿಗೆ ಮತ್ತೆ ಹೋಗಿ ನೋಡೋಣ, ಅದು ಇಲ್ಲಿ ಇದೆಯಾ, ನಾನು ಮಾಡಿದಂಥ ಪ್ಲೇ ಲಿಸ್ಟ್ ಇಲ್ಲಿ ಇದೆಯಾ ಅಂತ ನೋಡಿ. ಈಗ ನಾನು ಮಾಡಿರುವಂತಹ ಪ್ಲೇ ಲಿಸ್ಟ್ KK bro ಇಲ್ಲಿ ಇದೆ. ನೋಡೋಣ, ಒಳಗ ವಿವರಣೆ ನಾನು ಹಾಕಿಲ್ಲ, ಹೆಸರಷ್ಟೇ ಬರೆದಿದ್ದೀನಿ. ಇನ್ನು ಸ್ವಲ್ಪ ಹೊತ್ತಿನ ನಂತರ ಅದು ಅಪ್ಡೇಟ್ ಆಗಿ ಅದರಲ್ಲಿ ಆ ವಿಡಿಯೋಗಳು ಶೋ ಆಗ್ತವೆ. ಈಗಷ್ಟೇ ಅದನ್ನು ವಿಡಿಯೋದಲ್ಲಿ ನಾನು ಹಾಕಿದ್ದಕ್ಕೆ ಹಾಗಾಗಿ ಇಲ್ಲಿ ಶೋ ಆಗೋದಿಲ್ಲ. ಆದರೆ ಇನ್ನು ಸ್ವಲ್ಪ ಹೊತ್ತಿನ ನಂತರ ಅಲ್ಲಿ ಪ್ಲೇ ಲಿಸ್ಟ್ನಲ್ಲಿ ಆ ವಿಡಿಯೋಗಳು ಶೋ ಆಗ್ತವೆ. ಓಕೆನಾ? ಈ ಥರದಲ್ಲಿ ಮಾಡ್ಕೊಳ್ಬೋದು. ಈಗ ಇದೇ ಲಿಂಕ್ದಲ್ಲಿ ಮತ್ತೆ ನಾನು ವಿಡಿಯೋಗೆ ತೊಗೊಂಡು ಬಂದು ಇಲ್ಲೇನಾದರೂ ಬಂದು ಅದರಲ್ಲಿ ಮತ್ತೆ ಯಾವುದಾದ್ರೂ ಒಂದು ವಿಡಿಯೋಗಳನ್ನು ನಾನು ಹಾಕಬೇಕು ಅಂತಾದರೆ ಇಲ್ಲಿಂದ ತೊಗೊಂಡು ಪ್ಲೇ ಲಿಸ್ಟಿಗೆ ಹೋಗ್ತೀನಿ. ಹಾಕೋದು ಹೇಗೆ ತೋರಿಸ್ಬೇಕಲ್ವಾ? ಇದೇ ಥರನೇ ಪ್ರೊಸೆಸ್ ಏನು ಮತ್ತೆ ಅಂಥದ್ದು ಹೊಸದೇನಿಲ್ಲ. ಈಗ ಹೊಸದು ಯಾವುದೂ ಇರೋದಿಲ್ಲ. ಇಲ್ಲಿಗೆ ಬರೋದು ವಿಡಿಯೋಗೆ ನಾವು ಪ್ಲೇ ಲಿಸ್ಟ್ನಲ್ಲಿ ಅದನ್ನು ಹೊಸ ಸೇರಿಸಬೇಕು ಅಂತಾದರೆ ಇಲ್ಲಿರುವಂಥ ಒಂದಿಷ್ಟು ವಿಡಿಯೋಗಳನ್ನು ತೊಗೊಂಡಿದ್ದೀನಿ ಮತ್ತು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಇದೇ ಥರನೇ 3 ತೊಗೊಂಡಿದ್ದೀನಿ. ಪ್ಲೇ ಲಿಸ್ಟಿಗೆ ಹೋಗ್ತೀನಿ, KK bro ಅಂತಿದೆಯಲ್ಲ ಇದರ ಮೇಲೆ ಟಚ್ ಮಾಡ್ತೀನಿ, ಮೇಲಿಂದು ತೆಗಿತೀನಿ, ನನ್ನ ಕನಸು ಸೇವ್ ಅಂತ ಕೊಡ್ತೀನಿ. ಓಕೆ, ಪ್ಲೇ ಲಿಸ್ಟ್ ರಚನೆಯಾಗಿದೆ. ಇಲ್ಲಿ ಪ್ಲೇ ಲಿಸ್ಟಿಗೆ ವಾಪಸ್ ಬಂದು ನೋಡಿ, KK bro ಇದರಲ್ಲಿ 3 ವಿಡಿಯೋ ಅಪ್ಡೇಟ್ ಇದ್ದಾವೆ. ಓಕೆನಾ? ಪ್ಲೇ ಲಿಸ್ಟನ್ನು ನೋಡಿದ್ರೆ ಈ 3 ವಿಡಿಯೋ ಈಗ ನಾನು ಹಾಕಿ ಇಲ್ಲಿ ಸೇವ್ ಮಾಡಿರುವಂಥದ್ದು, ಹೌದಲ್ವಾ? ಈ ಥರ ಆಗುತ್ತೆ. ಇನ್ನು ನನಗೆ ಇದು ಬೇಡ ಅಲ್ವಾ, ಈಗ ನನ್ನ ಹತ್ರ ಆಲ್ರೆಡಿ ಅದು ಇದ್ದಾವೆ, ಹಾಗಾಗಿ ನಾನು ಅದನ್ನು ಏನು ಮಾಡಬೇಕು, ಅಳಿಸ್ಬೇಕಲ್ವಾ? ಈ 3 ಡಾಟ್ ಇದೆಯಲ್ಲ ಅದರ ಮೇಲೆ ಟಚ್ ಮಾಡಿಕೊಂಡು ಪಕ್ಕದಲ್ಲಿ ನೋಡಿ, ನಿಮಗೆ ಇನ್ನೊಂದು ಸತಿ ಗೊತ್ತಾಗುತ್ತೆ. ಈ ಥರ ಒತ್ತಿದಾಗ ಇಲ್ಲಿ ಕೆಳಬದಿಗೆ 3 ಡಾಟ್ ಕಾಣುತ್ತೆ. ಈ 3 ಡಾಟ್ ಹತ್ರ ಕಾಣಿದಾಗ ಅಳಿಸಿ ಅನ್ನೋ ಒಂದು ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಇದನ್ನು ಮಾಡಿ ನೀವು KK ಬ್ರೋವನ್ನು ಅಳಿಸಲು ಬಯಸುತ್ತಿದ್ದೀರಾ ಅಂತ ಪದೇ ಪದೇ ನೀವು ಓದ್ಕೊಳ್ಳಿ. ಯಾಕಂದರೆ ಮೊಬೈಲ್ನಲ್ಲಿ ನೀವು ಟಚ್ ಮಾಡಿ ಮಾಡಬೇಕಾದ್ರೆ ಪ್ರಾಬ್ಲಮ್ ಏನಾಗುತ್ತೆ ಅಂತ ಅಂದರೆ, ನಾವು ಇನ್ನೊಂದಕ್ಕೆ ಟಚ್ ಮಾಡಿರ್ತೀವಿ, ಮತ್ತೊಂದಕ್ಕೆ ಟಚ್ ಆಗಿರುತ್ತೆ, ಗೊತ್ತಾಗಿರೋದಿಲ್ಲ. ನಾವು ನೋಡ್ಕೊಂಡು ಅಳಿಸ್ಬಿಡ್ತೀವಿ. ಇದು ಅರ್ಜೆಂಟ್ನಲ್ಲಿ ಕಡೆಗೆ ಬೇಕಾಗಿರುವಂಥ ಪ್ಲೇಲಿಸ್ಟ್ ಅಳಿಸೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ನನ್ನು ನೋಡ್ಕೊಳ್ಳಿ. ಈಗ ನೀವು ಅಳಿಸ್ತಿರೋದು ಇದನ್ನೇ ಅಂತ ಯೂಟ್ಯೂಬ್ ಹೇಳುತ್ತೆ. ಅದನ್ನು ಇನ್ನೊಂದ್ಸರಿ ಚೆಕ್ ಮಾಡಿಕೊಂಡು ಹೌದು ಅಂತ ಅನ್ಸಿದ್ರೆ ನಿಮಗೆ ಇಲ್ಲಿ ಹೌದು ಅಂತ ಕೊಡಿ. ಆ ಪ್ಲೇಲಿಸ್ಟ್ ಅಳಿಸೋಗತ್ತೆ ಒಂದು ಸ್ವಲ್ಪ ಹೊತ್ತಿನ ನಂತರ. ಈಗ ಇಲ್ಲಿ ಕಾಣುತ್ತೆ, ಆದರೆ ಅದು ಅಳಿಸೋಗತ್ತೆ, ಆಮೇಲೆ ಇರೋದಿಲ್ಲ. ಇದಾಗಿತ್ತು ಪ್ಲೇಲಿಸ್ಟ್ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸುವಂತಹ ವಿಡಿಯೋ. ಮತ್ತೊಂದು ವಿಡಿಯೋದ್ರ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಕನ್ನಡ ಕಸ್ತೂರಿ ಕಡೆಯಿಂದ ದೊಡ್ಡ ನಮಸ್ಕಾರಗಳು. ಹಾಗೆಯೇ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ನಮಗೂ ಸಹಾಯ ಹಸ್ತವನ್ನು ನೀವು ಕೊಡಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.